Hi friends, welcome back to my YouTube channel Naveen Roopa vlogs. ಇವತ್ತು ಇನ್ಸ್ಟೆಂಟಾಗಿ 5 ನಿಮಿಷದಲ್ಲೇ ದೋಸೆನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬೆಳಗ್ಗೆ ಲಂಚ್ ಬಾಕ್ಸಿಗೆ ಏನಪ್ಪ ತಿಂಡಿ ಮಾಡಬೇಕು ಅಂತ ಅನ್ನಿಸ್ತಿರ್ಬೇಕಾದ್ರೆ ಈ ಥರ ರೆಸಿಪಿನ, ಈ ಥರ ದೋಸೆನ ಒಂದ್ಸಲ ಟ್ರೈ ಮಾಡಿ ನೋಡಿ. ತುಂಬ ಕ್ರಿಸ್ಪಿಯಾಗಿರುತ್ತೆ ಮತ್ತು ಬೇಗ ಕೂಡ ಮಾಡ್ಕೊಬೋದು. ನಾನಿಲ್ಲಿ ಒಂದು ಚಿಕ್ಕ ಬಟ್ಲಲ್ಲಿ ಅವಲಕ್ಕಿನ ತಗೊಂಡು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಎರಡು ಸಲ ತೊಳ್ಕೊತಾ ಇದ್ದೀನಿ. ಯಾಕಪ್ಪ ಅಂದರೆ ಅವಲಕ್ಕಿಲಿ ಧೂಳು ಗಲೀಜೆಲ್ಲ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ತೊಳೆದ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು 5 ನಿಮಿಷ ಇಲ್ಲ ಅಂದರೆ ಒಂದು 2 ನಿಮಿಷ ನೆಂದರೆ ಸಾಕು, ನೆನೆಲಿಕ್ಕೆ ಇಡ್ತಾಯಿದ್ದೀನಿ. ಇದು ಅವಲಕ್ಕಿ ನೆನೆಯೋ ಅಷ್ಟೊತ್ತಿಗೆ ನಾವು ದೋಸೆಗೆ ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಣ. ಈಗ ನಾನಿಲ್ಲಿ ಅವಲಕ್ಕಿ ತಗೊಂಡಿದ್ನಲ್ಲ, ಅದೇ ಬಟ್ಲಲ್ಲಿ 2 ಬಟ್ಲಷ್ಟು ರವೆ ಹಾಕ್ಕೊತಾ ಇದ್ದೀನಿ. ಸಣ್ಣ ರವೆ ಬರುತ್ತಲ್ಲ, ಆ ರವೆನ ನಾನಿಲ್ಲಿ 2 ಬಟ್ಲನ್ನು ಹಾಕ್ಕೊತಾ ಇದ್ದೀನಿ. ನೀವು ನೋಡಿ, ಇದು 5 ನಿಮಿಷದೊಳಗೆ ಮಾಡ್ಕೊಬೋದು ದೋಸೆನ, ಜಾಸ್ತಿ ಹೊತ್ತೇನಾಗಲ್ಲ. ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು 1 ನಿಮಿಷ ಬಿಟ್ಬಿಟ್ರೆ ನೀರೆಲ್ಲ ತಿಳಿದ್ಕೊಳುತ್ತೆ. ಆವಾಗ ಏನಾದರೂ ಗಲೀಜಿದ್ರೆ ರವೆಲಿ ಬರುತ್ತೆ. ಆ ನೀರನ್ನ ಬಸ್ದುಬಿಟ್ಟು ನಾನಿಲ್ಲಿ ಇಕ್ಕೊತಾ ಇದ್ದೀನಿ. ಈಗ ಒಂದು ಜಾರ್ ತಗೊಂಡು ರವೆನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಚಿಕ್ಕ ಬಟ್ಲಷ್ಟು ನಾನಿಲ್ಲಿ ಮೊಸರನ್ನ ಹಾಕ್ಕೊತಾ ಇದ್ದೀನಿ. ಮೊಸರು ಹಾಕ್ಬಿಟ್ಟು ನೀಟಾಗಿ ಸಣ್ಣಗೆ ಮಾಮೂಲಿ ದೋಸೆ ಹಿಟ್ಟು ಅದಕ್ಕೆ ಬರುತ್ತಲ್ಲ, ಅದೇ ಅದಕ್ಕೆ ನೀಟಾಗಿ ರುಬ್ಕೊತಾ ಇದ್ದೀನಿ. ರವೆ ಏನು ನೆನೆಯೋದು ಬೇಡ, ಹಾಗೆ ರುಬ್ಕೊಬೋದು. ನೀರು ಹಾಕ್ತಿದ್ದೆ ಒಂದು ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ. ನೋಡಿ, ಇವಾಗ ಸಣ್ಣಗೆ ಈ ಥರ ರುಬ್ಕೊತಾ ಇದ್ದೀನಿ. ನೋಡಿ, ತೋರಿಸ್ತಿದ್ದೀನಲ್ಲ, ಇದೇ ಅದಕ್ಕೆ ರುಬ್ಕೊಬೇಕು. ಜಾಸ್ತಿ ನೀರನ್ನು ಹಾಕೊಳಕ್ಕೆ ಹೋಗಬಾರ್ದು. ಈಗ ರುಬ್ಕೊಂಡಿದ್ದಾದ್ಮೇಲೆ ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಅಷ್ಟರೊಳಗೆ ಅವಲಕ್ಕಿನ ನೆಂದಿರುತ್ತೆ. ಇವಾಗ ಅವಲಕ್ಕಿನ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಸ್ಮೂತಾಗಿ ರುಬ್ಕೊತಾ ಇದ್ದೀನಿ. ಇದು ಸ್ಮೂತಾಗಿ ರುಬ್ಕೊಬೇಕು, ಅವಲಕ್ಕಿ ಇಲ್ಲಾಂದರೆ ಹಂಗಂಗೆ ಇರುತ್ತೆ. ಮುಂದೆ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕ್ಕೊಂಡ್ರೆ ದೋಸೆ ತೆಳ್ಳಗಾಗ್ಬಿಡುತ್ತೆ. ಆಮೇಲೆ ನೋಡಿ, ಈ ಥರ ಅದಕ್ಕೆ ರುಬ್ಕೊಂಡು ದೋಸೆ ಹಿಟ್ಟು ರುಬ್ಕೊಂಡು ಹಾಕೊಂಡಿದ್ನಲ್ಲ, ಅದಕ್ಕೆ ಅವಲಕ್ಕಿ ಮಿಕ್ಸ್ಚರ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಾನಿವಾಗ ಇದಕ್ಕೆ ಒಂದು ಚಿಕ್ಕ ಬಟ್ಲಷ್ಟು ಕಡಲೆ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಏನು ಬೇಡ. ಈಗ ಕಡಲೆ ಹಿಟ್ಟು ಹಾಕಿದ್ದಾದಮೇಲೆ 2 ಸ್ಪೂನಷ್ಟು ಉಪ್ಪಿನ ಪುಡಿನ ಹಾಕ್ಕೊಂಡು ಒಂದೇ ಒಂದು ಚಿಟಿಕೆಯಷ್ಟು ಸೋಡಾನ ಹಾಕ್ಕೊಂಡು ಒಂದು ವಿಸ್ಕರ್ ಸಹಾಯದಿಂದ ಯಾವುದೇ ರೀತಿ ಗಂಟಿಲ್ದಂಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸ್ಮೂತಾಗಿ ದೋಸೆ ಹಿಟ್ಟು ಅದಕ್ಕೆ ಬರೋವರೆಗೂ ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಯಾವುದೇ ರೀತಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಇವಾಗ ತೋರಿಸ್ತಿದ್ದೀನಲ್ಲ, ಈ ಥರ ಹದವಾಗಿ ದೋಸೆ ಹಿಟ್ಟಿನ ಅದಕ್ಕೆ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಇದೇನು ನೆನೆಯೋದೇನು ಬೇಡ. ಈಗ ಸ್ಟವ್ ಮೇಲೆ ಒಂದು ಪಾನ್ ಇಟ್ಕೊಂಡು ಪಾನ್ ಚೆನ್ನಾಗಿ ಬಿಸಿ ಆದಮೇಲೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಎಣ್ಣೆ ಏನು ಹಾಕೊಳೋದು ಬೇಡ. ನೋಡಿ, ಇವಾಗ ಹಾಕ್ಕೊತಿದ್ದೀನಿ ದೋಸೆನ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ.
ಮಾಮೂಲಿ ದೋಸೆ ಎಲ್ಲ ಎಲ್ಲರಿಗೂ ಹಾಕೋದು ಗೊತ್ತಿರುತ್ತೆ. ನೋಡಿ, ಅದೇ ಥರನ ದೋಸೆನ ಹಾಕ್ಕೊಂಡು ಈ ಥರ ಎತ್ತುತ್ತಿದ್ದೀನಿ. ನೋಡಿ, ಯಾವುದೇ ರೀತಿ ಪಾನಿಗೆ ಅಂಟೋದಾಗಲಿ ಏನೂ ಆಗ್ತಿಲ್ಲ, ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ನೋಡಿ, ಇವಾಗ ಎಷ್ಟು ಬೇಗ ದೋಸೆ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು ಇಷ್ಟೇ. ಇದು ತುಂಬ ಚೆನ್ನಾಗಿರುತ್ತೆ ದೋಸೆ, ರವೆ ದೋಸೆ ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡರೆ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you for watching.